ಶಿವಮೊಗ್ಗದಿಂದ ಬಂಡಾಯವಾಗಿ ಸ್ಪರ್ಧೆ ಮಾಡಿರುವ ಮಾಜಿ ಸಚಿವ KS eshwarappa ಉಚ್ಚಾಟನೆಯಾಗಿದೆ. ಬಿಜೆಪಿಯಿಂದ eshwarappa 6 ವರ್ಷ ಉಚ್ಚಾಟಿಸಿ ಆದೇಶವನ್ನ ಪ್ರಕಟಿಸಲಾಗಿದೆ. ಬಿಜೆಪಿಯಿಂದ ಮಾಜಿ ಸಚಿವ KS eshwarappa ಉಚ್ಚಾಟನೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ದ ಮಾಜಿ ಸಚಿವ KS eshwarappa ಉಚ್ಚಾಟನೆ ಆಗಿದೆ ಬಿಜೆಪಿಯಿಂದ. ಬಿಜೆಪಿಯ ಅಧಿಕೃತ ಅಭ್ಯರ್ಥಿ BY Raghavendra ಅವರ ವಿರುದ್ಧನೇ ಸ್ಪರ್ಧೆ ಮಾಡಿದ್ರು eshwarappa. ಇವತ್ತಾದ್ರೂ ನಾಮಪತ್ರವನ್ನ ವಾಪಸ್ ಪಡೀತಾರಾ ಅನ್ನುವಂಥ ನಿರೀಕ್ಷೆ ಇತ್ತು. ನಾಮಪತ್ರವನ್ನ ವಾಪಸ್ ಪಡೆಯದ eshwarappa ಬಿಜೆಪಿ ಉಚ್ಚಾಟನೆ ಮಾಡಿದೆ. eshwarappa ವಿರುದ್ಧ ಬಿಜೆಪಿ ಶಿಸ್ತು ಕ್ರಮ ಜರುಗಿಸಿದೆ. ರಾಜ್ಯ ರಾಜಕಾರಣದಲ್ಲಿ ಬಿಗ್ Breaking News. ಬಿಜೆಪಿಯಿಂದ ಮಾಜಿ ಸಚಿವ KS eshwarappa ಉಚ್ಚಾಟನೆ, 6 ವರ್ಷಗಳ ಕಾಲ. eshwarappa ಉಚ್ಚಾಟಿಸಿ ರಾಜ್ಯ ಬಿಜೆಪಿ ಶಿಸ್ತು ಸಮಿತಿ ಆದೇಶವನ್ನು ಹೊರಡಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.